ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿ ನಮಸ್ಕಾರ, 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 ನಮಸ್ಕಾರ. ತುಂಬ ಉಪಕಾರ ಮಾಡಿದ್ರಿ. ಯಾಕಂದರೆ ಕೇದಾರನಾಥಕ್ಕೆ ನಾವು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಮೂರಿಗೆ ಕರೆದು ಬನ್ನಿ ಅಂತಂದು ಎಷ್ಟೋ ಜನಗಳು ವಿಡಿಯೋ ನೋಡ್ತಾ ಇದ್ದೀರಾ, ಹೌದಲ್ಲ? ಅನುಗ್ರಹ ಆಗುತ್ತೆ ನಿಮ್ಮೆಲ್ಲರಿಗೂ. ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಲ್ಲಿ ಕುಳಿತಿರುವುದು ಸತ್ಯ. ಈಗ ನೀವು ಏನು ಅಂದುಕೊಂಡು ರಾಯರಿಗೆ ಒಂಬತ್ತು ವಾರ ಪೂಜೆ ಮಾಡ್ತಿರಲ್ಲ, ಒಂಬತ್ತು ವಾರ ವ್ರತವನ್ನು ಹಿಡಿದು ಕಟ್ಟುನಿಟ್ಟವಾಗಿ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿರಲ್ಲ, ಅಷ್ಟು ನಿಮ್ಗೆ ಅನುಗ್ರಹ ಆಗುತ್ತೆ. ಯಾಕಂದರೆ ಗುರುಗಳು ದೇವರಾಗ್ಬಿಟ್ಟಿದ್ದಾರೆ. ಇವಾಗ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿ ಕುಳಿತಿದ್ದಾರೆ. ರಾಯರ ಹಿಂದ್ಗಡೆ ಇರ್ತಕ್ಕಂಥದ್ದೇ ಆಂಜನೇಯ ದೇವರು. ಇವತ್ತು ಆಂಜನೇಯಕ್ಕೆ ಕರೆಸ್ಬಿಟ್ಟು ಎಷ್ಟು ನಿನ್ನೆ ಅಷ್ಟು ಒಂದು ಸೇವೆಯನ್ನು ಕೊಟ್ಟಿದ್ದೀರಾ ಬೆಳಗಿನ ಜಾವದಲ್ಲಿ. ತಾಯಿ, ನಿಮ್ಮ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಮಗನಿಗಾದರೂ ಅಷ್ಟು ಪ್ರೀತಿ ಕೊಡ್ತಿರಲಿಲ್ಲ, ಅಷ್ಟು ಪ್ರೀತಿಯನ್ನು ಕೊಟ್ಟು ಇವತ್ತು ನಿಮ್ಮ ಮನೆಯನ್ನು ಊಟವನ್ನು ಮಾಡಿಸಿ ಕ್ಷೇಮವಾಗಿ ನಮ್ಮನ್ನ ಕಳಿಸ್ಕೊಡ್ತಾ ಇದ್ದೀರಾ. ಮತ್ತೆ ನೆಕ್ಸ್ಟ್ ಬರ್ತೀನಿ. ಈ ವರ್ಷ ನಿಮಗೆ ಮಳೆ ಬೆಳೆ ಎಲ್ಲ ಕೊಟ್ಟು, ಯಾಕಂದರೆ ಜಾಸ್ತಿ ಮಳೆ ಕೊಟ್ಟು ಹಾಳಾಗೋದು ಬೇಡ ಬೆಳೆ, ಹೌದಲ್ಲ? ಎಲ್ಲರಿಗೂ ಮಳೆ ಬೆಳೆ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಯಾರು ಹಣಕಾಸಿನ ವಿಚಾರದಲ್ಲಿ ಗೊಂದಲದಲ್ಲಿದ್ದೀರೋ, ಯಾರು ಮಕ್ಕಳ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಅದರಲ್ಲಿ ಗೊಂದಲದಲ್ಲಿದ್ದೀರೋ, ಸಂತಾನ ಭಾಗ್ಯ ವಿಚಾರದಲ್ಲಿ ನಿಮ್ಮೆಲ್ಲರಿಗೂ ನಾನು ಕೇದಾರನಾಥ ಮುಟ್ಟಿದ್ರೊಳಗಡೆ, ಇನ್ನೂ ಮೂರು ತಿಂಗಳಾಗುತ್ತೆ ನಾನು ಹೋಗೋದು, ಮುಟ್ಟಿದ್ರೊಳಗಡೆನೆ ನಿಮಗೆ ಅನುಗ್ರಹ ಆಗಲಿ ಅಂತೇಳಿ ನಾನು ರಾಯರ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ. ಶುಭವಾಗಲಿ. ನಾವು ನಿಮ್ಮೊಟ್ಟಿಗೆ ಬರೋಣ ಅಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬಾ ಪ್ರೀತಿ ವಿಶ್ವಾಸ ಕೊಟ್ಟು ನೋಡ್ಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದ್ಸಲ ಯಜಮಾನರು ಪಾಪ ಮನೆಯಿಂದ ಉಪ್ಪಿಟ್ಟು ತಂದು ಕೊಟ್ಟಿದ್ದೀರಾ ನೀವು, ಉಪ್ಪಿಟ್ಟು ತಂದು ಕೊಟ್ಟಿದ್ದೀರಾ. ಎಲ್ಲರಿಗೂ ಒಳ್ಳೇದಾಗಲಿ. ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಎಲ್ಲರಿಗೂ ಯಶಸ್ವಿ ಆಗಲಿ. ಆಯ್ತಾ? ಮತ್ತೆ ನಾವು ಬರೋಣ. ಮತ್ತೆ ಬರ್ತೀವಿ ಅನ್ನೋದಕ್ಕಿಂತ ಮುಂಚಿತವಾಗಿ ಲೈನ್ ಸಿಗೋದು ಕಷ್ಟ ಆಗುತ್ತೆ. ಯಾರು ಬೇಜಾರು ಮಾಡ್ಕೊಂಡ್ರೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡ್ತಾ ಇರಿ. ಸುಮಾರು ಜನ ಕರೆ ಮಾಡ್ತಿರ್ತಾರೆ. ನೋಡಿದಲ್ಲ ನೀನು ಎಷ್ಟು ಫೋನ್ ಬಂತು ಅಂತಂದು. ಒಂದ್ ದಿನಕ್ಕೆ ಏಳರಿಂದ ಎಂಟು ಸಾವಿರ ಹತ್ತು ಸಾವಿರ ಜನ ಫೋನ್ ಮಾಡ್ತಿರ್ತಾರೆ. ಅದಕ್ಕೆ ಅವ್ರು ಫೋನ್ ಮಾಡುವಂತ ಸಂದರ್ಭದಲ್ಲಿ ನೀವು ಫೋನ್ ಮಾಡಿದಾಗ ನಿಮ್ ಫೋನ್ ರಿಸೀವ್ ಮಾಡಲಿ ಅಂತ ಬೇಜಾರು ಮಾಡ್ಕೋಬೇಡಿ.
ಹಾಂ, ಕರೆಕ್ಟ್.
ಪ್ರಯತ್ನ ಪಡ್ತಾ ಇರಿ, ಲೈನ್ ಸಿಕ್ಕೇ ಸಿಗುತ್ತೆ.
ಮತ್ತೆ ನಾವು ಮಾಡ್ಲಿಲ್ಲ ಅವ್ರು ಮಾಡ್ತಾರೆ, ಅವ್ರು ಮಾಡ್ರೆ ನಾವು ಮಾಡ್ತಾರೆ.
ಹಾ, ಹಂಗಾಗಿ ಇವ್ರದ್ದೇನು ನಂಬರ್ ಕೊಟ್ಟಿದ್ದಾರೆ, ನಂಬರ್ ಕೊಟ್ಟರು ಇಷ್ಟು ಬಿಸಿ ಬರ್ತಾ ಇದೆಯಲ್ಲ, ರಿಸೀವ್ ಮಾಡ್ತಾರೆ ಅಂತ ಅನ್ಕೋಬೇಡಿ.
ಆಗ್ಬೋದು.
ಪಾಪ ಕರ್ಮಗಳು ಕಳೆದೋದ್ರೆ ಲೈನ್ ಸಿಕ್ಕೇ ಸಿಗುತ್ತೆ.
ಯಾರು ತಗೊಂಡಿಲ್ಲ, ಇನ್ನೂ ತಗೊಂಡಿಲ್ಲ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಶ್ರೀ ಶುಭ.
ಬಿಸಿಲಾಗ್ಯದ ಎಲ್ಲಿ ಹೊತ್ತಿರ ಬಿಸಿಲಾಗ ಭಾಳ ಹೈರಾಣ ಆಗ್ತದೆ. ನೀವು ಮಸ್ಕನಾಗ ಹೇಳ್ಬೇಕು.
ಈಗ ಅವ್ರು ಹೋಯ್ತಂದ್ರು ಮಸ್ಕಿನಾಗೆ ಹೋಯ್ತಂದ್ರೆ ನಾವೇ ಹಿಂಗೆ ಇಟ್ಕೊಂಡಿದ್ದೇವೆ ಇಟ್ಕೊಂಡಿದ್ದೇವೆ.
ನೀವು ಇಟ್ಕೊಂಡ್ರೆ ಹೈರಾಣ ಮಾಡಿದ್ರಿ ಬಿಸಿಲಾಗ ಒಂದು ಗಳಿಗೆ ತನಕ ಹಾಂ, ಅದಕ್ಕೆ ಹೇಳ್ದೆ.
ಇವತ್ತೊಂದಿನ ಇರ್ಲಿಲ್ಲ ಅಂತಲತ್ತೀವಿ, ಇರ್ಲಂತ
ಐದು ಕಿಲೋಮೀಟರ್ ಹೋಗ್ಬೇಕು, ಐದು ಕಿಲೋಮೀಟರ್ ಹೋಗ್ಬೇಕಂತ.
ಐದು ಕಿಲೋಮೀಟರ್ ನಡಿಬೇಕಂತ.
ಐದು ಕಿಲೋಮೀಟರ್ ತನಕ ಹೋಯ್ತು ಬರ್ತೀವಿ ನಾವು.
ಯಾರು ಹೋಗ್ತಾರಂತ.
ಯಾರು ರೂಟ್ ಹೋಯ್ತಂದ್ರ ಅಪ್ಪರು ಅವ್ರಿಗೆ ದೂರ.
ಎರಡು ರೂಟಿಗೆ ಹೋಗ್ಬೇಕು.
ರೂಟು ಮಹಾರಾಷ್ಟ್ರ, ಮಧ್ಯಪ್ರದೇಶ ಅದು ನೋಡಿ ಬರೋಣ ಸ್ವಾಮಿ. ಬರೋಣ ಸ್ವಾಮಿ.
ನಂಬರ್
ನಂಬರ್ ತಗೊಂಡ್ರ
ನಂಬರ್ ಕೊಟ್ಟಿದ್ದೀನಿ.
ನಾ ಎಲ್ಲ ನಾ ನಾನು ನಂಬರ್ ತಗೋತ ಆರು ಬಲೆ ತೊಗೊಂಬರ್ರಿ
ಶಂಕುಪುರ ಬಲ್ಲಿ ಅದ ಆಯ್ತು.
ಯಾರ ಬೆಲೆ ಹಾಕಿರಲ್ರಿ ನಾವು ಅರವತ್ತು.
ಶ್ರೀ ಹರಿ ಶ್ರೀ. ಖರ್ಚು ಮಾಡ್ಕೋಬಾರ್ದು, ಇಟ್ಕೋಬೇಕು, ಖರ್ಚು ಮಾಡಬಾರ್ದು, ಖರ್ಚು ಮಾಡಬಾರ್ದು.
ಹಾ, ಏನ್ ಹೇಳ್ತಾರ ಅಪ್ಪರ್ ಕೇಳಿದಾರ.
ಕೊಡಿ.
ಹ್ಮ್.
D S S Guru, D S S Guru.
ಹಾಂ,
ಹಾಂ, ಡಿ ಎಸ್ ಎಸ್.
ಬೆಂಗಳೂರು.
ಹಾಂ, ಬೆಂಗಳೂರು ಬೆಂಗಳೂರು. ಆಯ್ತು, ಬರೋಣ ಸ್ವಾಮಿ ಹಾಗಾದ್ರೆ.
ಹಾಂ ರೀ.
ಆಯ್ತು, ಶ್ರೀ ಹರಿ. ಹಾಂ ಅಮ್ಮ, ಇಲ್ಲ, ಒಂದು ಜಾಗದಲ್ಲಿ ತಗೊಂಡು ಅಮ್ಮ, ನೀವು ಬೆಳೆ ಜಾಸ್ತಿ ಆಗುತ್ತೆ, ಅವಾಗ ಇನ್ನೊಂದ್ಸಲ ಊಟ ಕೊಟ್ಬಿಡು ನಿಮಗೆ.
ಊಟ ಮಾಡಿದ್ದೀರಿ.
ಮತ್ತೊಂದು.
ಬೆಳೆ ಚೆನ್ನಾಗಾಗುತ್ತೆ, ಹೋಳಿಗೆ ಊಟ ಮಾಡ್ತಾರೆ.
ಆಯ್ತು, ಹೋಳಿಗೆ ಈಗ ಕಳ್ಸಾರಂದಿನಿಪ್ಪ, ನೀವು ಬ್ಯಾಡಲ್ಲತ್ತೀರಿ ನಾ.
ಬೇಡ ಬೇಡ. ಹಾಂ, ಇಲ್ಲ ಇಲ್ಲ, ಮನೆಗೆ ಯಾರ ಮನೆಗೂ ಬರಲ್ಲ. ಹ್ಞೂ.
ಹೋಗ್ಲಿ ಹೋಗ್ರಿ, ಬಿಸಿಲಾಗತ್ತ ಹೋಗ್ರಿ, ನೀವು ಹೋಗ್ರಿ.